ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಶುಕ್ರವಾರ. ಸೊ ಶುಕ್ರವಾರ ಪೂಜೆ ಇರೋದ್ರಿಂದ ನಾನು ತಲೆ ಸ್ನಾನ ಮಾಡಿ ಇನ್ನೇನು ಪೂಜೆ ಮಾಡ್ಕೋತೀನಿ. ಹಾಗೆ ಇದು ಒಂದು ಹಬ್ಬಕ್ಕೆ ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ಹಾಗಾಗಿ ಕ್ಲೀನಿಂಗ್ ವ್ಲಾಗ್ ಜೊತೆನೇ ಒಂದು ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ಒಂದು ಟಾಪಿಕ್ ಬಗ್ಗೆನೂ ಮಾತಾಡ್ತೀನಿ. ಸೊ ಬಟ್ಟೆ ಎಲ್ಲ ತೊಳ್ಕೊಂಡಿವಿ, ಎಲ್ಲ ಕ್ಲೀನಾಗಿದೆ. ಹೊರಗಡೆ ಒಂದು ಸ್ವಲ್ಪ ಮಳೆನೂ ಕೂಡ ಬಂದೈತೆ. ಕ್ಲೈಮೇಟ್ ಆದರೂ ಫುಲ್ ಫುಲ್ ಥಂಡದ. ಇಲ್ಲೆಲ್ಲ ಕಚರ ಎಲ್ಲ ತುಂಬಿಟ್ಟಿದ್ದೀನಿ. ಇನ್ನೇನು ಕಚರ ಗಾಡಿ ಬಂತಂದ್ರೆ ಅದ್ರೊಳಗೆ ಹಾಕೋದಷ್ಟೇ. ಫ್ರೆಂಡ್ಸ್, ಅತ್ತೆ ಸೊಸೆಯರು ಹೆಂಗಿರ್ತಾರಂದರೆ ಹಾವು ಮುಂಗ್ಸಿ ಥರ ಇರ್ತಾರೆ. ಯಾವಾಗಲೂ ಕಚ್ಚಾಡೋದು ಕಚ್ಚಾಡೋದು. ಇದು ಈ ರೀತಿ ಯಾಕಾಗುತ್ತಂತಂದರೆ, ಮದುವೆ ಮದುವೆ ಆಗೋಕ್ಕಿಂತ ಮುಂಚೆ ಫಸ್ಟ್ ನೋಡೋಕೆ ಬಂದಿರ್ತಾರಲ್ಲ, ಸೊ ಅತ್ತೆ ಅತ್ತೆ ಸೊಸೆ ಒಬ್ರಿಗೊಬ್ರು ಮಾತಾಡಿರ್ತಾರೆ, ಎಲ್ಲನೂ ಗೊತ್ತಿರ್ತದೆ. ಸೊ ಸೊಸೆ ಹೆಂಗದಾಳ, ಸೊ ಈ ಅಂದರೆ ಮಾಡ್ಕೊಳ್ಳೋ ಹುಡುಗಿ, ನಾವು ಕರ್ಕೊಂಬರೋ ಹುಡುಗಿ ಹೆಂಗದಾಳ ಏನದಾಳ ಅಂತ ಡೀಟೇಲಾಗಿ ಎಲ್ಲನೂ ಕೇಳಿರ್ತಾರೆ, ಎಲ್ಲನೂ ನೋಡಿರ್ತಾರೆ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ, ಮತ್ತು ಕುಂಡ್ಲಿ ಕೂಡ ಚೆಕ್ ಮಾಡ್ಕೊತಾರೆ. ಸೊ ಹುಡುಗಿ ಹೆಂಗದಾಳ ಅಂತ ನೋಡ್ತಾರೆ. ಸೊ ಮಾತಾಡುವಾಗ ಕೂಡ ಸ್ವಭಾವ ಹೆಂಗೈತು ಏನಾಯಿತು ಅಂತ ಆವಾಗಿಂದ ಆವಾಗ ಡಿಸೈಡ್ ಕೂಡ ಮಾಡ್ತಾರೆ. ಸೊ ಅವರ ಒಂದು ಇಷ್ಟದಂತೆಯೇ ಮಗನಿಗೆ ಅವರು ಮದುವೆ ಮಾಡಿ ಕೂಡ ಕೊಡ್ತಾರೆ. ಬಟ್ ಆ ರೀತಿ ಇದ್ದಾಗ ಎಲ್ಲ ಮನಸ್ಫೂರ್ತಿ ಒಪ್ಪಿದ ಕೂಡಲೇನು, ಸೊ ಮದುವೆ ಆದ ತಕ್ಷಣ ಯಾಕೆ ಅವರು ಸೊಸೆನ ಇಷ್ಟಪಡಲ್ಲ ಅಂತ ಎಲ್ರಿಗೂ ಕೂಡ ಒಂದು ರೀತಿ ತಲೆಗೆ ಹುಳ ಬಿಟ್ಟಂಗೆ ಆಗುತ್ತಲ್ಲ. ಆವಾಗ ಸೊಸೆಗೂ ಕೂಡ ಅನಿಸುತ್ತೆ, ಮದ್ವೆ ಮದ್ವೆಕ್ಕಿಂತ ಮುಂಚೆ ಚೆನ್ನಾಗಿದ್ದಾಳೆ, ಇಷ್ಟ ಆಗುತ್ತೆ ಅಂತ ನಕ್ಕೊತ ಫೋನಲ್ಲಿ ಕೂಡ ಮಾತಾಡ್ತಾರೆ. ಎದುರುಗಡೆ ಕೂಡ ಬಂದಾಗ ನೀ ಇವಳೇ ನನ್ನ ಮಗಳು ಅನ್ನೋ ರೀತಿ ಪೋಸ್ ಕೊಡ್ತಾರೆ. ಸೊ ಅದೆಲ್ಲ ಮಾಡಿದಾಗ ಒಬ್ಬ ಸೊಸೆ ಇದ್ದಕ್ಕೆ ಮೆಂಟಲಿ ಫಿಕ್ಸ್ ಆಗಿಬಿಡ್ತಾಳೆ. ಸೊ ನಮ್ಮ ಅತ್ತೆ ಮನೆ ಎಷ್ಟು ಚೆನ್ನಾಗಿದೆ, ಸೊ ನಮ್ಮ ಅತ್ತೆ ಎಷ್ಟು ಪ್ರೀತಿ ಮಾಡ್ತಾಳೆ ಅಂಥೇಳಿ ಅವಳಿಗೂ ಕೂಡ ಎಲ್ಲ ಆಸೆ ಇಟ್ಕೊಂಡು ಬರ್ತಾಳೆ. ಆಗ ಹಾಗೆ ಅವಳು ಸೊಸೆ ಅಂತ ಆ ಮನೆಗೆ ಯಾವತ್ತೂ ಕಾಲಿಡಲ್ಲ. ಇದು ನನ್ನ ಮನೆ, ಇದು ನಾ ನನ್ಗೆ ಅವ್ವ ಅಪ್ಪ ಇದ್ದಾಗೆ, ಸೊ ನಾನಿಲ್ಲಿ ಮನೆ ಮಗಳ ಥರನೇ ಇರಬೇಕು, ಗಂಡಗೆ ಒಳ್ಳೆ ಹೆಂಡತಿ ಆಗಬೇಕು, ಎಲ್ಲರೂ ಕೂಡ ಅಡ್ಜಸ್ಟ್ ಆಗಿಕೊಂಡು ಹೋಗಬೇಕು ಅಂತ ಅಡ್ಜಸ್ಟ್ ಹಾಕ್ಕೊಂಡೇ ಹೋಗ್ತಿರ್ತಾಳೆ. ಸೊ ಅದು ಯಾಕೆ ಈ ಬುದ್ಧಿ ಬರುತ್ತೋ ಗೊತ್ತಿಲ್ಲ ಅತ್ತೆಗೆ. ಸೊ ಕೆಲಸ ಬರಲ್ಲ ಅನ್ನೋರು ಕೂಡ ಕೆಲಸ ಕಲ್ತ್ಕೊಂಡು ಮನೇನ ನಿಭಾಯಿಸ್ಕೋಬೇಕು, ನಾನು ಈ ನನ್ನ ಮನೇನ ಸೊ ಬೆಳಗಿಸ್ಬೇಕು ಅನ್ನೋದು ಒಂದು ಸೊಸೆಯಲ್ಲಿ ಮನಸ್ಸು ಮನಸ್ಸಲ್ಲಿ ಇದ್ದಾಗ, ಸೊ ಅತ್ತೆ ಆದವಳು ಅದನ್ನು ಪಾಸಿಟಿವ್ ಆಗಿ ವಿಚಾರ ಮಾಡಬೇಕು. ಸೊ ಆ ರೀತಿ ಇರೋದಿಲ್ಲ. ಅವ್ರ ಮೆಂಟಾಲಿಟಿ ಹೆಂಗಿರುತ್ತಂದರೆ, ಸೊಸೆ ಬಂದ ತಕ್ಷಣ ಒಂದು ತಿಂಗಳು ಎರಡು ತಿಂಗಳು ಚೆನ್ನಾಗಿರ್ತಾರೆ. ಅದಾದಮೇಲೆ ನೋಡಿ ಅವರು ಒಂದು ಅತ್ತೆ ರಿಯಾಲಿಟಿ ಮುಖ ಗೊತ್ತಾಗ್ಬಿಡ್ತದೆ. ಏನು ಅಂತಂದರೆ, ಸೊ ಸೊಸೆ ಕೆಲಸ ಮಾಡ್ತಿಲ್ಲ, ಮತ್ತೊಬ್ರ ಹತ್ರ ಹೋಗಿ ಹೇಳೋದು, ಸೊಸೆ ಕೆಲಸ ಮಾಡಲ್ಲ, ನೀನು ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ, ಸರಿಯಾಗಿ ಮಾಡಲ್ಲ, ಪಲ್ಯಕ್ಕೆ ಉಪ್ಪು ಕಡಿಮೆ, ಮತ್ತು ನಾಷ್ಟ ಸರಿ ಇಲ್ಲ, ಮತ್ತು ಚೆನ್ನಾಗಿ ಕಸ ಹುಡುಗೋದಿಲ್ಲ, ಚೆನ್ನಾಗಿ ಬರ್ಷನ್ ಕಟ್ಟಿನ ಒರೆಸಲ್ಲ, ಕ್ಲೀನ್ ಮಾಡಲ್ಲ, ಯಾವಾಗ ನೋಡಿದರೂ ನೀರು ಬಿದ್ದಂಗೆ ಬಿದ್ದಂಗೆ ಇರುತ್ತೆ ಅಂತ ಸಿಂಕಲ್ಲಿ ಅನ್ ಅನ್ನೋದು ಆಗಿರ್ಬೋದು, ಪೂಜೆ ಪುನಸ್ಕಾರ ಮಾಡೋಂಗಿಲ್ಲ ಅಂತ ಅನ್ನೋದಾಗಿರ್ಬೋದು, ಪೂಜೆ ಮಾಡಿದರೆ ನೀಟಾಗಿ ತಿಕ್ಕಿಲ್ಲ ಅನ್ನೋದಾಗಿರ್ಬೋದು, ಹೀಗೆ ನಾನಾ ರೀತಿ ಕಾರಣ ಕೊಟ್ಟು ಸುಮ್ಮನೆ ಸೊಸೆ ಮೇಲೆ ಗೂಬೆ ಕೂಡ್ಸೋದು ಎಷ್ಟೊಂದು ಸರಿ ಹೇಳಿ. ಸೊ ಒಂದು ಸೊಸೆ ಯಾವಾಗಲೂ ಬರಬೇಕಾದ್ರೆ ಈ ಮನೇನ ಹಾಳು ಮಾಡಬೇಕು, ಈ ಮನೇನ ಎರಡು ಭಾಗ ಮಾಡಬೇಕು, ಮತ್ತು ಅವ್ರ ಮಗನಿಗೆ ಅಲ್ಲಿ ಚೆನ್ನಾಗಿ ತಲೆ ತುಂಬಿ ಎಲ್ಲ ಕಲಿಸ್ಬೇಕು ಅನ್ನೋದು ತಲೆ ಒಳಗೆ ಏನೇನೋ ಕೂಡ ಇರೋದಿಲ್ಲ. ಆ ಒಬ್ಬ ಅತ್ತೆ ಆದವಳು ಒಬ್ಬ ಒಂದು ಮನೆಯಿಂದ ಒಂದು ಮಗಳಿಗೆ ಕರ್ಕೊಂಡು ತಮ್ಮ ಮನೆಗೆ ಮನೆ ತುಂಬಿಸ್ಕೋತಾರೆ. ಮನೆ ತುಂಬಿಸ್ಕೊಂಡಾದ್ಮೇಲೆ ಅವ್ಳಿಗೆ ಮಗ ಮಗಳ ಥರ ನೋಡ್ಕೋಬೇಕು ಅಂತ ಆವಾಗೇ ಅವರು ಅಂದ್ಕೊಂಡು ಮೆಂಟಲಿ ಫಿಕ್ಸ್ ಆಗಿ ಮತ್ತು ಅವರು ಮನೆ ಅವ್ವ ಅಪ್ಪ ಕೂಡ ಹೇಳ್ತಾರೆ, ನಿಮ್ಮ ಮನೇನ ನಮ್ಮ ಮನೆಗೆ ಕೊಡ್ತೀರಾ ನಿಮ್ಮ ಮಗಳನ್ನು, ಸೊ ನಾವು ಮಗಳ ಥರನೇ ನೋಡ್ಕೋತೀವಿ ಅನ್ನೋ ದೃಷ್ಟಿಯಲ್ಲಿ ಎಲ್ಲನೂ ಕೂಡ ಹೇಳ್ತಾರೆ, ಮಾತು ಕೊಡ್ತಾರೆ. ಬಟ್ ಅದನ್ನು ಯಾಕೆ ಸರಿಯಾಗಿ ನಿಭಾಯಿಸೋದಿಲ್ಲ ಈ ಅತ್ತೆಂದರು ಗೊತ್ತಾಗ್ತಿಲ್ಲ. ಪ್ರತಿಯೊಂದು ಮನೆಯಲ್ಲಿ ನೋಡಿರಿ, ಅತ್ತೆ ಸ್ಟ್ರಿಕ್ ಇರ್ತಾಳೆ, ಅತ್ತೆ ಹಂಗಿರ್ತಾಳೆ ಹಿಂಗಿರ್ತಾಳೆ ಅಂತ ಕೇಳ್ಪಡ್ತೀವಿ. ಯಾರು ಕೂಡ ಫಸ್ಟ್ ಬಂದು ಸೊಸೆನೇ ಅವರಿಗೆ ತಿರಸ್ಕರಿಸೋದಾಗಿರ್ಬೋದು, ಮಾಡಿ ಹಾಕೋದಾಗಿ ಮಾಡಿ ಹಾಕ್ಲಾ ಹಾಕ್ಲಾರ್ದೇ ಇರ್ಬೋದಾಗಿರ್ಬೋದು, ಅದನ್ನು ಅಂಥದ್ದು ಯಾವುದು ಕೂಡ ಅವಳು ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ತಾನು ತನ್ನವರನ್ನು ಎಲ್ಲನೂ ಬಿಟ್ಟು ಬಂದಿರ್ತಾಳೆ. ಅಂಥದ್ರಾಗ ಇಲ್ಲಿ ಬಂದು ಇಲ್ಲಿ ಕೆಡಕು ಬುದ್ಧಿನ ಅವಳು ಯೂಸ್ ಮಾಡ್ತಾಳೆ ಅನ್ನೋದು ನೂರಕ್ಕೆ ನೂರು ತಪ್ಪು. ಮೊದಲು ನಾವು ಎಲ್ಲ ಅಂದರೆ ಇವಾಗ ಒಂದು ಹೆಣ್ಣು ತನ್ನ ಮನೇನ ಎಲ್ಲನೂ ಬಿಟ್ಟು ಬಂದಿರ್ತಾಳೆ ಅಂದ ತಕ್ಷಣ ಸೊ ಇದೇ ಮನೇನ ತನ್ನ ಮನೆ ಅಂತ ಅಂದ್ಕೊಂಡಿರ್ತಾಳೆ. ಇಲ್ಲಿ ಒಬ್ಬ ಅತ್ತೆ ಆದವಳದು ಭಾಳ ಇಂಪಾರ್ಟೆಂಟ್ ಪಾತ್ರ ಆಗಿರ್ತದೆ. ಗಂಡ ಗಂಡನ ಪಾತ್ರ ಇರುತ್ತೆ ನಿಜ, ಅವು ಆ ಪಾತ್ರದಲ್ಲಿ ಗಂಡ ಅಂತೂ ಎನಿ ಟೈಮ್ ಪ್ರೀತಿ ಕೊಡೋಕ್ಕೆ ಸಿದ್ಧ ಇರ್ತಾನೆ. ಬಟ್ ಅದ್ರ ಜೊತೆಗೆ ಅಂದರೆ ಎರಡೆಡೆ ಎರಡು ಹೆಡೆ ನಾಗರಾವ್ ಇರ್ತಾರಲ್ಲ, ಸೊ ಆ ರೀತಿ ಅತ್ತೆಂದರು ಇರ್ತಾರೆ. ಯಾಕಂತಂದರೆ ಮನ್ ಮಗನ ಮಗನ ಮುಂದೆ ಒಂಥರ ಇರ್ತಾರೆ, ಸೊ ಅವ್ರು ಇಲ್ಲದಾಗ ಇನ್ನೊಂದು ರೀತಿ ಇರ್ತಾರೆ, ಅಂದರೆ ಎರಡು ಥರ ಫೇಸು. ಹಾಗಾಗಿ ಇದು ಡಿಫಿಕಲ್ಟ್ ಅಲ್ಲ ಅತ್ತೆ ಸೊಸೆ ಅಂದರು. ಈ ಕೆಲವೊಬ್ರು ಎಲ್ಲರೂ ತಿಳ್ಕೊತಾರೆ ಅತ್ತೆ ಸೊಸೆ ಅದಾಳ, ಸೊ ಅತ್ತೆ ಚೆನ್ನಾಗಿದ್ದಾಳೆ, ಸೊ ಸೊಸೆ ಕೆಟ್ಟದಾಗ್ಯಾಳ ಅಂತ ಮೇ ಮತ್ತೊಬ್ಬರು ತಿಳ್ಕೋದು ಸಹಜಿಕ. ಯಾಕಂದರೆ ಬಂದ ಸೊಸೆ ಹೆಂಗಿರ್ತಾಳೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಈ ಅತ್ತೆ ಆದವಳದು ಮಾತನ್ನೇ ನೆರೆಹೊರೆಯವರು ಕೇಳ್ತಿರ್ತಾರೆ. ಹಾಗಾಗಿ ಇವತ್ತು ಸೊ ಉಪವಾಸ ಶುರು ಆಗಿದೆಯಲ್ಲ, ಹಾಗಾಗಿ ಕೆಲವೊಬ್ಬರು ಉಪವಾಸ ಯಾರ್ಯಾರು ಇದ್ದಾರಲ್ಲ, ಸೊ ಅವರಿಗೋಸ್ಕರ ಶೇಂಗಾ ಸಾಂಬಾರು ಮತ್ತು ಇದು ವರದಕ್ಕಿದು ಅನ್ನ ಕೂಡ ಮಾಡ್ತಿದ್ದೆ. ಒಂದು ವಾಟಿ ಅನ್ನ ತೊಗೊಂಡು ಇದಕ್ಕೆ ನಾನು ಮೂರು ವಾಟಿ ನೀರು ಹಾಕೀನಿ. ಅಂದರೆ ಮಿಜ್ಜಾದ್ರೆ ಆದಷ್ಟು ಚಲೋ. ಶೇಂಗಾ ಸಾರು ಹೆಂಗೆ ಮಾಡೋದಂದ್ರೆ, ಶೇಂಗಾ ನೀವು ಈಗ ನೋಡಿದ್ರಲ್ಲ, ಶೇಂಗಾ ಮತ್ತು ಮೆಣಸಿನ್ಕಾಯಿ ಟೊಮೊಟೊ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು ಎಣ್ಣೆಯಲ್ಲಿ. ಇಲ್ಲಾಂದರೆ ಜೀರಿಗೆ ಹಾಕಿ ಬರೀ ಟೊಮೊಟೊ ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸರ್ ಮಾಡಿ ಹಾಕ್ಕೋಬೋದು. ಅದು ಕೂಡ ಹಂಗೂ ಬರುತ್ತೆ ಹಿಂಗೂ ಬರುತ್ತೆ ನೀಟಾಗಿ. ಒಟ್ಟಿನಲ್ಲಿ ಶೇಂಗಾ ಮಿಕ್ಸರ್ ಮ ಶೇಂಗಾದಲ್ಲೇ ಮೆಣಸಿನ್ಕಾಯಿ ಟೊಮೊಟೊ ಮಿಕ್ಸರ್ ಮಾಡಿ ಎಣ್ಣೆಯಲ್ಲಿ ಸ ಜೀರಿಗೆ ಹಾಕಿ ಈ ಪೇಸ್ಟನ್ನು ಅದ್ರಲ್ಲಿ ಹಾಕಿ ಬಿಟ್ಟರೆ ಸಾಕು. ನೀರು ಎಷ್ಟು ಬೇಕೋ ಅಷ್ಟು ಕುದಿಯೋಕ್ಕಿಟ್ಟರೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಹಾಕಿದರೆ ಉಪಾಸಿನ ಸಾಂಬಾರು ರೆಡಿ ಆಗುತ್ತೆ ಇವತ್ತು. ಸೊ ನಾನು ಮೆಶ್ ಮಿಷನ್ ಇರೋದ್ರಿಂದ ಸ್ವಲ್ಪ ನಾನು ಡ್ರೆಸ್ ಅಲ್ಟರ್ ಮಾಡ್ಕೊಳ್ಳೋದಿತ್ತು. ಹೊಸ ಡ್ರೆಸ್ ತಂದಿದ್ನಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಅಲ್ಟರ್ ಮಾಡ್ಕೊಂಡ್ಬಿಡ್ತೀನಿ. ಸರಿ, ಇವಾಗ ಅತ್ತೆ ಸೊಸೆಯರು ಸೊ ಸೊಸೆನೇ ಕೆಟ್ಟದಾಗ್ಯಾಳ ಅಂಥೇಳಿ ಅಂದ್ಕೊಂಡ್ಬಿಡ್ತಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಎಲ್ಲ ಕಡೆಯೂ ಇದು ದೊಡ್ಡ ಇಶ್ಯೂ ಆಗೈತಿ. ಅತ್ತೆ ಸೊಸೆಯರು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಾಗಿರ್ಬೋದು, ಕೆಲವೊಂದು ಕಡೆ ಮನೆ ಎಷ್ಟೊಂದು ಡಿವೈಡ್ ಆಗ್ಯಾವ. ಇದು ಎಲ್ಲಕ್ಕೂ ಕಾರಣ ಸೊಸೆ ಅಂತೀರ ಇನ್ನು ಅತ್ತೆ ಅಂತೀರಾ, ನೀವೇ ಹೇಳಿ ಫ್ರೆಂಡ್ಸ್. ಅತ್ತೆ ಆದವಳು ನೆಟ್ಟಗಾಗಿದ್ದರೆ ಯಾಕೆ ಮನೆ ಬೇರೆ ಬೇರೆ ಮಾಡಿ ಹೋಗ್ತಾರೆ? ಸೊ ಅತ್ತೆಂದರು ನೀಟಾಗಿದ್ದರೆ ನಾವು ಅದೇ ಮನೆಯಲ್ಲಿ ಅದನ್ನೇ ಮಾಡಿಕೊಂಡು ತಿಂತಿರ್ತೀವಲ್ಲ. ಸೊ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಅಷ್ಟನ್ನು ಆರಾಮ್ಸೆ ಕ್ಲೀನ್ ಮಾಡ್ಕೋತೀವಿ. ನಮಗೇನು ಬೇಕೋ ಅದನ್ನು ಅಡುಗೆ ಮಾಡ್ತೀವಿ. ಎಲ್ಲನೂ ಮಾಡಿ ಹಾಕುವಾಗ ಸುಮ್ಮನೆ ತಿಂದು ಒಂದು ಮೂಲೆಯಲ್ಲಿ ಕೂತ್ಕೋಬೇಕಲ್ವ? ಏನಾದರೂ ಇದ್ದರೆ ಹೇಳಿ, ಸರಿನೋ ತಪ್ಪು ಸಣ್ಣ ಪುಟ್ಟ ಅದನ್ನು ಹೇಳಿ, ಪದ್ಧತಿ ರೀತಿ ರಿವಾಜ ಪದ್ಧತಿ ಹೇಳಿ ಒಪ್ಕೋತೀವಿ. ಅದನ್ನು ಬಿಟ್ಟು ಗೂಬೆ ಕೂಡ್ಸೋದಾಗಿರ್ಬೋದು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಆಗಿರ್ಬೋದು, ಇದನ್ನು ಮಾಡಿದರೆ ಒಂದು ಹೆಣ್ಣು ಕೂಡ ಎಷ್ಟು ಅಂತ ಸಹಿಸ್ಕೋತಾಳೆ? ಒಂದು ವರ್ಷ ಸಹಿಸ್ಕೋತಾಳೆ, ಎರಡು ವರ್ಷ ಸಹಿಸ್ಕೋತಾಳೆ, ಹತ್ತು ವರ್ಷ ಸರ್ಸ್ ಸಹಿಸ್ಕೋತಾಳೆ. ಬಟ್ ಅದರ ಮೇಲ್ಪಟ್ಟು ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅವಳಿಗೆ ಆದಂಥ ಮಕ್ಕಳಿರ್ತಾರೆ, ಸೊ ಗಂಡ ಇರ್ತಾರೆ. ಎಷ್ಟು ನಮ್ಮ ಒಂದು ಎತ್ತರಕ್ಕೆ ಮಕ್ಕಳು ಬೆಳೆದಾಗ ಸೊ ಆ ಟೈಮಲ್ಲೂ ಕೂಡ ಇವ್ರ ಕಡೆ ಎಲ್ಲ ಅನ್ನಿಸ್ಕೊಳ್ಳೋದು ಇಷ್ಟು ಬೇಜಾರಾಗುತ್ತಲ್ಲ, ಭಾಳ ಬೇಜಾರಾಗುತ್ತೆ, ಮನಸ್ಸು ಕಲ್ಲು ಕೂಡ ಆಗುತ್ತೆ. ಹೀಗಾಗಿ ಪ್ರತಿಯೊಂದು ಮನೆಯಲ್ಲಿ ಅತ್ತೆ ಅನ್ನೋರು ದೇವ್ರ ಥರ ಇದ್ದರೆ ಬಂದ ಮಗಳಾಗಿರ್ಬೋದು, ಸೊಸೆ ಆಗಿರ್ಬೋದು, ಹೊರಗಡೆಯಿಂದ ಯಾರೇ ಬರಲಿ, ಮನೆಯಲ್ಲಿ ಒಂದು ವಾತಾವರಣನೇ ಬದಲಾಗಿರ್ತದೆ. ಹಾಗಾಗಿ ಸೊ ಮನೆಯಲ್ಲಿರೋರು ಮೇನ್ ಅತ್ತೆನೇ. ಹೊರಗಡೆಯಿಂದ ಯಾರೇ ಬರಲಿ, ಇವಾಗ ಅವ್ರಿಗೂ ಅವ್ರದ್ದು ಸರಿನೋ ತಪ್ಪೋ ತಿಳ್ಕೊಂಡು ಸೊ ಪ್ರೀತಿಯಿಂದ ನೋಡ್ಕೋಬೇಕಾದವಳು ಅತ್ತೆನೇ. ಒಂದು ಮನೆಯಲ್ಲಿ ಅತ್ತೆ ಚೆನ್ನಾಗಿದ್ದರೆ, ಖುಷಿ ಖುಷಿಯಾಗಿದ್ದರೆ ಆ ಮನೆ ನಂದ ಗೋಕುಲ ಆಗಿರ್ತದೆ. ನಿಜ ಇದು. ನನ್ನ ಅಭಿಪ್ರಾಯ ಈ ರೀತಿ ಐತಿ. ಸೊ ನಿಮ್ಮ ಅಭಿಪ್ರಾಯ ಹೆಂಗೈತೋ ಅಂತ ಗೊತ್ತಿಲ್ಲ. ಆ್ಯಂಡ್ ಕೆಲವೊಬ್ಬರಿಗೆ ಈ ವಿಡಿಯೋನಿಂದ ಸೊ ತಪ್ಪು ಏನಾದರೂ ಇದ್ದರೆ ಸೊ ಕಮೆಂಟ್ ಮಾಡಿ ಹೇಳಿ, ತಪ್ಪು ನೀವು ಹೇಳಿದ್ರಿ ಅಂತ. ಸರಿ ಅಂತ ಅನಿಸಿದರೆ ನಿಮ್ಮ ಪ್ರಕಾರ ನಾನು ಅತ್ತೆ ಸೊಸೆ ಬಗ್ಗೆ ಕಮೆಂಟ್ ಮಾಡಿ ಹೇಳಿ ಸರಿಯಾಗಿತ್ತು ಅಂತ ಹೇಳಿ, ತಪ್ಪಾಗಿದ್ದರೆ ತಪ್ಪಾಗಿತ್ತು ಅಂತ ಹೇಳಿ. ಓಕೆ, ಈ ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಹೊಸದು ನೋಡ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಮತ್ತೆ ನೋಡಿ. ಪಾರ್ಟ್ ಟು ಕೂಡ ಹಾಕ್ತೀನಿ, ಯಾವ ರೀತಿ ಡೀಟೇಲ್ಸ್ ಆಗಿ ಅತ್ತೆ ಸೊಸೆ ಅಂದರು ಇರ್ತಾರೆ ಅಂಥೇಳಿ. ಕೆಲವೊಂದು ಸತಿ ಕೆಲವೊಬ್ರು ಹೇಳ್ಕೊಂಡಿರ್ತಾರೆ, ಕೆಲವೊಬ್ರು ಶೇರ್ ಮಾಡ್ಕೊಂಡಿರ್ತಾರೆ. ಸೊ ನಿಜ ಜೀವನದಲ್ಲಿ ಭಾಳ ರೀತಿಯಲ್ಲಿ ಅತ್ತೆ ಸೊಸೆ ಅಂದರು ಬರ್ತಾರೆ. ಆ ಒಂದು ವಿಡಿಯೋನ, ಆ ಒಂದು ಲೈಫ್ ಸ್ಟೈಲ್ಸ್ನ ಕೆಲವೊಂದು ನಾನು ಶೇರ್ ಮಾಡ್ಕೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕೆಲವೊಬ್ಬರು ವಯಸ್ಸಾದವರು ಕೂಡ ಇದನ್ನು ನೋಡ್ತಾರೆ, ಮತ್ತು ಈ ಸಣ್ಣ ಏಜ್ನವರು ನೋಡ್ತಾರೆ. ಸೊ ನಮ್ಮ ಏಜ್ನವರು ನೋಡ್ತಿರ್ತಾರೆ, ಹಾಗಾಗಿ ಹೆಲ್ಪ್ಫುಲ್ ಆಗುತ್ತೆ. ನಾ ಈ ಡ್ರೆಸ್ ಯಾಕೆ ಅಲ್ಟ್ರ್ ಮಾಡಿದೆ ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ಒಂದು ವ್ಲಾಗಲ್ಲಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವೇಟ್ ಮಾಡಿ, ನನ್ನ ವಿಡಿಯೋ ಆದಷ್ಟು ಜಲ್ದಿ ಬರ್ತದೆ. Thank you, bye bye.